ಹಿಂದೂ ಹಿಂದೂ ಅಂತ ಹೇಳ್ಬಿಟ್ಟು ಲೂಟಿಕೋರ್ ಹಿಂದೂಗಳ ವರ್ಣಾಶ್ರಮದ ಲೇ ಅಂದ್ರೆ ಪ್ರಕಾರ ಜೀತ ಪದ್ಧತಿ ಇರಬೇಕಾ ನಮ್ಗೆ ಮಗನೇ ಏ ಸಂವಿಧಾನಕ್ಕೆ ಮರ್ಯಾದಿ ಕೊಡು ನಿನ್ನ ವಯಸ್ಸಿಗೆ ನಾವು ಮರ್ಯಾದಿ ಕೊಡ್ತೀವಿ ಮಿಡ್ ನೈಟು ಹೊಸ ವರ್ಷ ಹೊಸ ವರ್ಷಕ್ಕೆ ಇವನು ಮುತಾಲಿಕ್ ಪ್ರಮೋದ್ ಮುತಾಲಿಕ್ ಅನ್ನೋ ಒಬ್ಬ ಕೆಟ್ಟುಳ ಅಂತ ಹೇಳ್ಬೋದು ಯಾಕೆ ಇವ್ನ ಕೆಟ್ಟುಳ ಅಂತೀನಿ ಅಂತಂದ್ರೆ ನನಗೆ ಮುತಾಲಿಕು ಎರಡ್ ಸಾವಿರದ ಹನ್ನೆರಡರಲ್ಲಿ ಈ ಹೋಮ್ ಮಿನಿಸ್ಟರ್ ಇವ್ನ ಅಶೋಕ್ ನನ್ನ ಮೇಲೆ ಕೇಸ್ ಹಾಕಿದ್ದ ಜೈಲು ಹೋಗಿದ್ದಾಗ ಅವ್ರು ಯಾರೋ ಯೂನಿವರ್ಸಿಟಿ ಚಾನ್ಸಲರ್ಗೆ ಮಕ್ಕಳಕ್ಕೆ ಮಸಿ ಬಳ್ದು ಇವನು ಇವನು ಹುಡುಗರು ಒಳಗೆ ಬಂದು ಅಲ್ಲಿ ಪರಿಚಯ ಆದರು ಪರಿಚಯ ಆದ್ಮೇಲೆ ಹಿಂಗೆ ಬೆಂಗಳೂರಿಗೆ ಬಂದಾಗ ಯಾವಾಗ ನಾನು ಕಾರ್ಗಿರ್ ಕೆಲ್ತ ಕೊಟ್ಟೆ ಅದೇ ಮೂಮೆಂಟ್ ಅಲ್ಲಿ ಸಾವಿರದ ಹದಿಮೂರರಲ್ಲಿ ಈ ಮುತಾಲಿಕ್ ಹುಡುಗರು ಸಿಂದಗಿ ಸಿಂದಗಿನಲ್ಲಿ ತಹಸೀಲ್ದಾರ್ ಆಫೀಸ್ ಮೇಲೆ ಪಾಕಿಸ್ತಾನಿ ಫ್ಲಾಗನ್ನು ಆರಿಸ್ಬಿಟ್ಟು ಅವಾಗ ಬಿಜೆಪಿ ಗವರ್ಮೆಂಟ್ ಇರ್ತದೆ ಆರ್ ವರ್ಷಕ್ಕೂ ಹೋಮ್ ಮಿನಿಸ್ಟ್ರು ಏನ್ ಆ ಸಿಂಧಿಗೆ ಹತ್ತು ಉರಿತು ಹತ್ತು ಉರಿದಾಗ ಈ ನಾಲ್ಕು ಜನ ಶ್ರೀರಾಮ ಸೇನೆ ಹುಡುಗರನ್ನ ಅರೆಸ್ಟ್ ಮಾಡ್ತಾರೆ ಇವನು ಇವನು ಮುತಾಲಿಕ್ ನಮ್ಮವರಲ್ಲ ನಮ್ಮೋರಲ್ಲ ಹೇಳಿ ಡಿಸ್ಟೌನ್ ಮಾಡ್ತಾನೆ ಬಟ್ ಅವ್ರ ಐ ಡಿ ಕಾರ್ಡ್ಗಳು ಸಿಕ್ಕಾಕ್ ಅಂತದ ಐಡಿಗಳು ಸಿಕ್ಕಾಕೊಂಡ್ಮೇಲೆ ಇವನೇ ಮಾಡಿಸಿ ಅದು ಮುತಾಲಿಕ್ ಅಂತ ಹೇಳಿ ಆಗಿನ ಹೋಮ್ ಮಿನಿಸ್ಟರ್ ಆರು ವರ್ಷಕ್ಕೂ ಇವ್ರ ಮೇಲೆ ಈ ಮುತಾಲಿಕ್ ಮೇಲೆ ಗೂಂಡಾ ಆಕ್ಟ್ ಹಾಕ್ಬೇಕು ಆ ಸಿಂಧಿಗಿನ ಈ ಪಾಕಿಸ್ತಾನಿ ಫ್ಲಾಗ್ ವಿಚಾರನ ಆರಿಸಿ ಇವನು ನಮದಿ ಹಾಳು ಮಾಡ್ದ ಅಂತ ಗೂಂಡಾ ಆ್ಯಕ್ಟ್ ಮಾಡಬೇಕು ಅಂತಾರೆ ಆ ಟೈಮಲ್ಲಿ ನಾನು ಪರಿಚಯದಿಂದ ನನಗೆ ಅಪ್ರೋಚ್ ಮಾಡ್ತಾನೆ ನಾನು ಈ ಮುತಾಲಿಕನ ಜಾಲಿರೋ ಆರ್ ಅಶೋಕ್ ಮನೆ ಕರ್ಣ್ತೀನಿ ನಾನು ರಿಕ್ವೆಸ್ಟ್ ಮಾಡ್ಕೊಂಡೆ ಆವತ್ತು ಆರ್ ಅಶೋಕ್ಗೆ ಆರ್ ಅಶೋಕ್ ವಯಸ್ಸಾಗಿದೆ ಈತನನ್ನ ಯಾ ಗೂಂಡಾ ಆಕ್ಟ್ ಹಾಕ್ಬೇಡಿ ಸುಮ್ಮನೆ ತೊಂದರೆ ಆಗತ್ತೆ ವಯಸ್ಸಾಗಿದೆ ಎಲ್ಲೋ ಹೋರಾಟಗಾರ ಅಂದ್ರೆ ಏ ಹೋರಾಟಗಾರಲ್ಲ ಜಗದೀಶ್ ಅವರೇ ನೋಡಿ ಇವನು ಹುಡುಗರು ಕಾಸಿಸ್ಕೊಂಡು ಹುಡುಗರ್ ಕೈಲಿ ಪಾಕಿಸ್ತಾನಿ ಫ್ಲಾಗ್ ಸಿಂದಗಿ ಇತ್ತ ಏನೋ ಸಿಂಧ್ಗಿ ತಾಲೂಕ್ ಆಫೀಸ್ ಮೇಲೆ ಆ ನೆಮ್ಮದಿ ಇಲ್ಲ ಹೆಚ್ಚು ಕಮ್ಮಿ ಒಂದು ವಾರ ಆಯಿತು ಅಲ್ಲಿ ಒಬ್ಬರಿಗೊಬ್ರು ಗಲಾಟೆಗಳು ಮಾಡ್ಕೊಂಡು ಹೊರದಾಡ್ಕೊಂಡು ಸಾಯ್ತವ್ರೆ ಇವನೇನೋ ಸಿಂದಿಗೆ ಫ್ಲಾಗ್ ಕೇಳಿದ್ರೆ ಇಲ್ಲ ಅಂತಂದ ಆಮೇಲೆ ಓಮನ್ ಮುಂದೆ ಒಪ್ಕೊಂಡ ಆರು ವರ್ಷಕ್ಕೆ ಮುಂದೆ ಇವನು ಮುತಾಲಿಕ್ ಒಪ್ಕೊಂಡ ನಾನೇ ಹೇಳಿ ಆರಿಸಿದ್ದು ಅಂತ ನಾನು ಆವತ್ತು ಅವನನ್ನ ಆ ಮುತಾಲಿಕ್ನ ಮೇಲೆ ನನ್ನ ಸವಾಸಕ್ಕೆ ಬರಬೇಡಪ್ಪ ನನ್ನ ಏನು ಕೇಳಬೇಡ ನಾನು ಅನ್ಕೊಂಡಿದ್ದೆ ಇವ್ರು ಈತ ಇನ್ನೋಸೆಂಟ್ ಅಂತ ಆರು ವರ್ಷಕ್ಕೂ ಡಿ ಸಿ ಪಿನ ಕರ್ಸಿದ್ರು ಎರಡು ಸಾವಿರದ ಹದಿಮೂರಿನ ವಿಚಾರ ಇದು ಎರಡು ಸಾವಿರದ ಹದಿಮೂರರಲ್ಲಿ ಗೂಂಡ ಆ್ಯಕ್ಟ್ ಹಾಕಬೇಕು ಅಂತ ಇದೇ ಬಿ ಜೆ ಪಿ ಸರ್ಕಾರ ಹೋಮ್ ಮಿನಿಸ್ಟರ್ ಆರ್ ಅಶೋಕ ಅವರ ಹೋಮ್ ಮಿನಿಸ್ಟರ್ ಇದ್ದಾಗ ಇದೇ ಮುತಾಲಿಕ್ ಮೇಲೆ ಡಿಸೈಡ್ ಮಾಡಿದಾಗ ಕಾರಣ ಸಿಂದಗಿ ತಾಲೂಕು ಆಫೀಸ್ ಮೇಲೆ ಪಾಕಿಸ್ತಾನಿ ಫ್ಲಾಗ್ ಆರಿಸುತ್ತೆ ಆರಿಸ್ಬಿಟ್ಟು ಅವರು ಎಸ್ಕೇಪ್ ಆಗಿಬಿಡ್ತಾರೆ ಈ ಮುತಾಲಿಕ್ ಹುಡುಗರು ಅದಾದ ನಂತರ ಅವ್ರು ನಾಲ್ಕು ಜನ ಅರೆಸ್ಟ್ ಮಾಡ್ತಾರೆ ಈತ ಕಾರಣ ಅಂತ ಗೊತ್ತಾಗುತ್ತೆ ಈತನೇ ಆರಿಸಿರೋದು ಅಂತ ಗೂಂಡ್ ಹಾಕ್ಬೇಕು ಅಂದಾಗ ನನ್ನನ್ನು ಅಪ್ರೋಚ್ ಮಾಡ್ತಾನೆ ನಾನು ರಿಕ್ವೆಸ್ಟ್ ಮಾಡಿ ಆವತ್ತಿನ ಹೋಮ್ ಮಿನಿಸ್ಟರ್ ಆರೋಗ್ಯಕ್ಕೆ ಹೇಳಿ ರಿಕ್ವೆಸ್ಟ್ ಮಾಡಿ ಮಾಡಿ ಆಕ್ಟ್ ಹಾಕ್ಬೇಡಿ ಅಂತ ರಿಕ್ವೆಸ್ಟ್ ಮಾಡಿದ್ದಕ್ಕೆ ಅದು ಅಲ್ಲಿಗೆ ನಿಂತು ಆಯಿತು ನಾನು ಹೇಳಿದೆ ಆಮೇಲೆ ನಿನ್ನ ಸವಾಸ ನನಗೆ ಬೇಡಪ್ಪ ನೀನು ಇಷ್ಟು ದೊಡ್ಡ ವ್ಯಕ್ತಿ ಅಂತ ನಂಗೆ ಗೊತ್ತಿರೋಲ್ಲ ಹೇಳಿ ಐ ಸ್ಟಾರ್ಟೆಡ್ ಅವಾಯ್ಡಿಂಗ್ ದಿಸ್ ಮುತಾಲಿಕ್ ತದನಂತರ ಇವನ ಹೆಸರು ಬಂದಿದ್ದು ಗೌರಿ ಲಂಕೇಶ್ ಗೌರಿ ಲಂಕೇಶ್ ಕೇಸಲ್ಲಿ ಗೌರಿ ಲಂಕೇಶ್ ಸತ್ಯ ಆಗುತ್ತೆ ಸಿದ್ದರಾಮಯ್ಯ ಸಿ ಎಮ್ ಆಗಿರ್ತಾರೆ ಎಂಟೈರ್ ಇನ್ವೆಸ್ಟಿಗೇಷನ್ ಏನೇ ಮಾಡಿದ್ರೂ ಒಂದು ಒಂದು ಟ್ರೇಸ್ ಔಟ್ ಕೂಡ ಸಿಗಲ್ಲ ಬಿಲೀವ್ ಇಟ್ ಆರ್ ನಾಟ್ ಪೊಲೀಸ್ ಇಲಾಖೆಗೆ ನಾನೇ ಅನಾನಮಸ್ ಲೆಟರ್ ಬರೆದಿದ್ದು ಐ ಗೇವ್ ಗೌರಿ ಲಂಕೇಶ್ ಕೇಸಲ್ಲಿ ನನ್ನ ಹತ್ರ ಇದ್ದಂಥ ಮಾಹಿತಿಯನ್ನು ಲೀಡ್ ಕೊಟ್ಟಿದ್ದು ಪೊಲೀಸ್ ಅವರಿಗೆ ಮತ್ತೆ ಸರ್ಕಾರಕ್ಕೆ ಸಿದ್ದರಾಮಯ್ಯ ಸರ್ಕಾರಕ್ಕೆ ನಾನೇ ನನ್ನ ಹೆಸರು ಬರಲಿಲ್ಲ ಐ ರಾಟ್ ಎನ್ ಅನಾನಮಸ್ ಲೆಟರ್ ಟು ಗೌರ್ಮೆಂಟ್ ಆಫ್ ಕರ್ನಾಟಕ ಆ್ಯಂಡ್ ಪೊಲೀಸ್ ಡಿಪಾರ್ಟ್ಮೆಂಟು ಇದರಲ್ಲಿ ಯಾರು ಇನ್ವಾಲ್ವ್ಮೆಂಟ್ ಇರಬಹುದು ಯಾರನ್ನ ಕರ್ಕೊಂಬಂದು ಇಂಟ್ರೋಗೇಟ್ ಮಾಡಿದ್ರೆ ಗೌರಿ ಲಂಕೇಶ್ ಕೇಸಲ್ಲಿ ಮೂಲ ಕಿಲ್ಲರ್ ಸಿಗುತ್ತೆ ಅಂತ ಲೆಟ್ರ್ ಮುಖಾಂತರ ಪೊಲೀಸ್ ಅವ್ರಿಗೆ ಸರ್ಕಾರಕ್ಕೆ ಲೀಡ್ ಕೊಟ್ಟಿದ್ದು ನಾನೇ ಬಿಲೀವ್ ಇಟ್ ಅವರ್ ನಾಟ್ ಐ ಡಿಡ್ ದಿಸ್ ಯಾಕಂದ್ರೆ ನನಗೆಲ್ಲೋ ಒಂದು ಕಡೆ ಈ ಮುತಾಲಿಕ್ ಮೇಲೆ ಡೌಟ್ ಇತ್ತು ಯಾಕಂದ್ರೆ ವೆಪನ್ ಟ್ರೈನಿಂಗ್ ನ ಅನಧಿಕೃತವಾಗಿ ಕೊಡ್ತಾನೆ ಅಂತ ನನ್ನ ಕಿವಿಗೆ ಬಿದ್ದಿತ್ತು ಹೆಣ್ಮಕ್ಳ ಕೈಗೆ ಬರ್ಜಿ ಹುಡುಗರಿಗೆ ಅನಧಿಕೃತವಾಗಿ ಗುಂಡಾಕೋ ಟ್ರೈನಿಂಗ್ ನ ಕೊಡ್ತಾ ಇದ್ದಾನೆ ಎಲ್ಲ ಕಡೆ ಕರ್ನಾಟಕವನ್ನ ಯು ಪಿ ಬಿಹಾರ್ ಮಾಡಕ್ ಹೊಟ್ಟಿದ್ದಾನೆ ಅಂತ ನನಗೆ ಒಂದಷ್ಟು ಜನ ಬಂದು ಹೇಳೋರು ಸೊ ನಮ್ಮ ಹತ್ರ ದಾಖಲೆಗಳೇನು ಇರಲಿಲ್ಲ ಬಟ್ ಎಸ್ ಕೇಳಿದನ್ನ ಕೇಳಿಸ್ಕೊಂಡು ನಾವು ಸುಮ್ಮನೆ ಇದ್ವಿ ಸೊ ಗೌರಿ ಲಂಕೇಶ್ ಕೇಸಲ್ಲಿ ಇವನ್ ಶಿಷ್ಯ ಒಬ್ಬ ಇವನ್ ಜೊತೆಲಿ ಒಬ್ಬ ಇವನ್ ಶಿಷ್ಯ ಒಬ್ಬ ಇರ್ತಾನೆ ಓಕೆ ಈ ಫರ್ಗಾಡ್ ಇಸ್ ನೆಮ್ ಈ ಇ ಗೆಟ್ ಅರೆಸ್ಟೆಡ್ ನಾವು ಲೀಡ್ ಕೊಟ್ಟಿದ್ದೆವು ಮುದಾಲಿಕ್ ಜೊತೆಲಿ ಸುತ್ತಮುತ್ತ ಹುಡುಗರನ್ನ ಇಂಟ್ರಾಗೇಟ್ ಮಾಡಿದ್ರೆ ಗೌರಿ ಲಂಕೇಶ್ ಟಿಲ್ಲರ್ ಸಿಗಾಕಂತಾರೆ ಅಂತ ನಾನೇ ಲೀಡ್ ಕೊಟ್ಟಿದ್ದು ಪೊಲೀಸ್ ಇಲಾಖೆ ಅಲ್ಲಿವರೆಗೂ ಪೊಲೀಸ್ ಇಲಾಖೆ ನಂಗ ಬಂಗಾ ಮಂಗ ಆಬಿಡೀತು ಇನ್ಯೋ ಗೌರಿ ಲಂಕೇಶ್ ಕೇಸಲ್ಲಿ ಲೀಡ್ ಕೊಟ್ಟ ಮೇಲೆ ಆವಾಗ ಇವನ ಹತ್ರ ಪಿ ಎ ಆಗಿ ಕೆಲಸ ಮಾಡ್ತಾ ಇದ್ದ ಓಕೆ ಪಾತ್ರೆ ಸಾಮಾನ್ ಮಾರೋರ್ ಮಗ ಅವನು ಅವನು ಯಾರು ಹೊರಡೆ ಹೋಗಿದಾನೆ ಕಿಲ್ಲರು ಮುತಾಲಿಕ್ ಹತ್ರ ಕೆಲಸ ಮಾಡ್ತಾ ಒಪ್ಕೊಂಡಿಲ್ಲ ಮುತಾಲಿಕ್ ಯಾವುದೇ ಕಾರಣಕ್ಕೂ ಇವನು ಒಪ್ಕೊಂಡಿಲ್ಲ ಏ ನಮ್ಗೆ ಗೊತ್ತಿಲ್ಲ ಅಂದ ಬಟ್ ಅವ್ನ ಮನೆಗೂ ಬಂದಿದ್ದ ಅವ್ನು ಮನೆಗೂ ಜೊತೆ ಜೊತೆಯಲ್ಲಿ ಬಂದಿದ್ದ ಮುತಾಲಿಕ ಅವಾಗ ಅವಾಗ ನಮ್ಮನೆಗೆ ಬಂದಾಗ ಇವ್ ನನ್ನ ನೋಡಿದ್ದೆ ಆಗ ನಾನ್ ನೋಡಿದಾಗ ಹತ್ತೊಂಬತ್ತು ವರ್ಷ ಓಕೆ ಪರಶುರಾಮ್ ಅಂತ ಅವನ ಹೆಸರು ಪರಶುರಾಮ್ ಗೌರಿ ಲಂಕೇಶ್ ಅಲ್ಲಿ ಕೇಸಲ್ಲಿ ಆಗಿರುವ ಆ ಪರಶುರಾಮ್ ಮುತಾಲಿಕ ಕೆಲಸ ಮಾಡ್ತಾ ಇದ್ದಂತ ಪೊಲೀಸ್ ಇಲಾಖೆ ದಾಖಲೆಗಳು ಹೇಳ್ತದೆ ಅವ್ನನ್ನು ಅರೆಸ್ಟ್ ಮಾಡಿದೆ ಇಸ್ ಅ ಪಾರ್ಟ್ ಆಫ್ ದಿಸ್ ಏನೋ ಕಿಲ್ಲರ್ ಗೌರಿ ಲಂಕೇಶ್ ನ ಕೊಂದ ಟೀಮಲ್ಲಿ ಪರಶುರಾಮ್ ಇದ್ದಿದ್ದ ನಾವೇ ಲೀಡ್ ಕೊಟ್ಟಿದ್ದು ವಿ ಗೇವ್ ಐ ಗೇವ್ ದ ಲೀಡ್ ಟು ದ ಡಿಪಾರ್ಟ್ಮೆಂಟ್ ಮುತಾಲಿಕ್ ಸುತ್ತಮುತ್ತ ಇರೋ ಹುಡುಗರನ್ನ ಇಂಟ್ರಾಗೇಟ್ ಮಾಡಿದ್ರೆ ಕಿಲ್ಲರ್ಸ್ಗೆ ನಾನೇ ಪತ್ರ ಬರ್ದಿದ್ದು ಅನಾನಮಸ್ ಲೆಟರ್ ಬರೆದಿದ್ದು ಅದ್ರ ಮೇಲೆ ಪೊಲೀಸರು ಇವನ್ ಇವ್ನ ಬುಡಕ್ಕೆ ಪತ್ತೆ ಹಚ್ಚಿದ್ರು ಏನಂತಂದ್ರೆ ಪರಶುರಾಮನ್ನ ಅರೆಸ್ಟ್ ಮಾಡಿದ್ರು ಬಟ್ ಮೂಲ ಇವನೇ ನನ್ಗೆ ಯಾವತ್ತು ಇವನೇ ಮೂಲ ಅಂತ ಗೊತ್ತಿತ್ತು ಬಟ್ ಆದ್ರೆ ಈ ಡಿಸೌಂಡ್ ಆ ಪರಶುರಾಮನ್ ವಿಚಾರದಲ್ಲಿ ನನ್ಗೆ ಗೊತ್ತೇ ಇಲ್ಲ ಅಂತ ಡಿಸೌಂಡ್ ಮಾಡ್ಕೊಂಬಿಟ ಪೊಲೀಸ್ ಇಲಾಖೆನು ಕೂಡ ಈ ಮುತಾಲಿಕ್ ಅನ್ನ ಹಂಗೆ ಕೈ ಬಿಟ್ಟು ಆ ಪರಶುರಾಮನ್ನ ಗೌರಿ ಲಂಕೇಶ್ ಕೇಸಲ್ಲಿ ಅರೆಸ್ಟ್ ಮಾಡಿದ್ರು ಎಲ್ಲ ಅರ್ಧಂಬರ್ಧ ಕೆಲಸ ಅದೇ ಹೇಳಿದ್ರಲ್ಲ ಯಾವುದು ವೈರಸ್ ವೈರಸ್ಸನ್ನು ಬಿಟ್ಟು ಸ್ಪ್ರೆಡ್ ಯಾ ಯಾರೋ ಸಣ್ಣ ಪುಟ್ಟ ಕರ್ಕೊಂಬಂದ್ರ ಆ ಇಷ್ಟೆಲ್ಲ ಗೊತ್ತಾದ ಮೇಲೆ ಇವನು ಕರ್ನಾಟಕದಲ್ಲಿ ಶಾಂತಿ ಭಂಗ ಮಾಡೋ ವ್ಯಕ್ತಿ ಅಂತೇಳಿ ನಾನು ನನ್ನ ಮನಸ್ಸಲ್ಲೇ ಇವನನ್ನು ದೂರ ಇಟ್ಕೊಂಡು ವಿ ಐ ಕೆಪ್ಟಿಟ ಅವೆ ಐ ಕೆಪ್ಟಿ ಟಿಮೆ ಇವತ್ತು ನಿನ್ನೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ ಬಿ ಟಿ ವಿನಲ್ಲಿ ಯಾರಾದರೂ ಹೊಸ ವರ್ಷನ ಆಚರಣೆ ಮಾಡಿದ್ರೆ ಓಟೆಲಲ್ಲಿ ನುಗ್ಗು ಹೊಡಿತಾನಂತೆ ಬರ ಲೇಯ್ ಮುತಾಲಿಕ್ ಬರ ಹೊಡಿ ಬರ ಬೆಂಗಳೂರಲ್ಲಿ ಆಚರಣೆ ಮಾಡಿ ಬರ ಆಮೇಲೆ ಲೇ ನೀನ್ ಯಾವನ ನಮ್ಮ ಆಚರಣೆಗೆ ನೀನು ಯಾವನಾ ಮಾಡಬೇಡ ಅಂತ ಹೇಳಕ್ಕೆ ಹೋಗ ಹೊಡಿ ಕುವೆಂಪುನಾ ಹೊಡಿದ್ಯಾನ ಕುವೆಂಪುನಾ ಕುವೆಂಪು ಒಂದು ಕುವೆಂಪು ಒಂದು ಸಾರಾಂಶ ಬರ್ದಿತ್ತರ ಓಕೆ ಸರ್ವ ಜನಾಂಗದ ಶಾಂತಿಯ ತೋಟ ರಸಿಕರ ಕಂಗಳ ಸೆಳೆಯುವ ನೋಟ ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರ ಉದ್ಯಾನ ಹೇಯ್ ಮುತಾಲಿಕ್ ಕುವೆಂಪು ಕರ್ನಾಟಕವನ್ನ ಸರ್ವ ಜನಾಂಗದ ಶಾಂತಿ ತೋಟ ಅಂತ ಹೇಳಿದರೆ ರಸಿಕರ ಕಂಗಳ ಸೆಳೆಯುವ ನೋಟ ಅಂತ ಹೇಳಿದ್ದಾರೆ ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕರ ಜೈನರ ಉದ್ಯಾನ ಅಂತ ಹೇಳಿದಾರೆ ಈ ಉದ್ಯಾನಕ್ಕೆ ಆ ವಿಷಕಾರಿ ನಾಗರಾವ್ ತರ ಬರ್ತೀಯಲ್ಲೋ ನಾವು ನಮ್ಗೇನೋ ಬೇಜಾರು ಏನೋ ಹೊಸ ವರ್ಷ ಅಂತ ಅಂತಾರೆ ಆಯ್ತು ಕ್ರಿಶ್ಚಿಯನ್ಸ್ ಅವರು ಆಚರಣೆ ಮಾಡ್ಕೊಳ್ಳಿ ನಾವೇನೋ ಮನೆಯಲ್ಲಿ ಏನೋ ಇರೋದನ್ನ ತಿಂದು ನಗಬಾರ್ದ ಹ ನಿನ್ನ ಲೂಟಿ ಗ್ಯಾಂಗ್ಗೆ ಬಿಜೆಪಿ ಲೂಟಿ ಗ್ಯಾಂಗ್ ಗೆ ಯಾವಾಗ ನಾವು ದರಿದ್ರ ದುಡ್ಕೊಂಡು ನಾವು ನಮ್ಮ ದುಡ್ಮೆನಲ್ಲಿ ಟ್ಯಾಕ್ಸ್ ಕಟ್ಕೊಂಡು ಹೋಗ್ ಹೊಡಿಯೋ ಹಾಸನದಲ್ಲಿ ಹಾಸನದಲ್ಲಿ ಇವನು ಆ ಪ್ರಜ್ವಲ್ ರೇವಣ್ಣ ನೂರಾರು ಹೆಣ್ಣು ಮಕ್ಕಳನ್ನ ರೇಪ್ ಮಾಡ್ದ ನಗ್ನ ವಿಡಿಯೋಗಳನ್ನ ಮಾಡ್ದ ಏ ಏ ಮುತಾಲಿಕ್ ಹೋಗ ಹೊಡಿಯೋ ನಿನ್ನ ವಯಸ್ಸೇನೋ ನೀನು ಮಾಡ್ತಾರ ಹಲ್ಕಾ ಕೆಲಸ ಏನೋ ಏನು ಗೂಂಡಾನೇನೋ ನೀನು ಕರ್ನಾಟಕದಲ್ಲಿ ನಾವು ಆಚರಣೆ ಮಾಡಿದ್ರೆ ನಿನ್ಗೆ ಯಾಕೋ ತಿಕಾವ್ರಿ ನಿನ್ಗೆ ಏನು ರೀ ಏನೋ ತಿಕಾವ್ರಿ ರೀ ನಿನ್ಗೆ ಯಾಕೆ ಗನ್ಮೆನ್ ಕೊಟ್ಟವ್ರಿ ಅಂತನಾ ಯಾರೋ ಒಂದಷ್ಟು ಪುಡಾರಿಗಳು ಜೊತೆಲಿದವರ ನಿನಗೆ ಸಾಥ್ ಕೊಡೋಕೆ ಅಂತನಾ ಏನಾ ಆ ಗೌರಿ ಲಂಕೇಶ್ ಕೊಲೆ ವಿಚಾರದಲ್ಲಿ ಆ ಪುರುಷರು ಜೊತೆಲಿ ನಿನ್ನೂ ಅರೆಸ್ಟ್ ಮಾಡಬೇಕಾಗಿತ್ತು ಪೊಲೀಸವರು ನೆಟ್ಟಿಗೆ ಪೊಲೀಸ್ ಡಿಪಾರ್ಟ್ಮೆಂಟ್ ಇಲ್ಲ ನಾನೇನ ನಾನ್ ಸಿಎಂ ಆಗಿದ್ದೀಸ ನಿನ್ಗೆ ಐತೆ ಕಣ ವಸೂಲಿ ಹಾಕಿ ಅವ್ರ ಇವ್ರ ಹತ್ರ ವಸೂಲಿ ಹಾಕಿ ನನ್ನ ಹತ್ರ ಸುಸೂಲಿ ವುಸೂಲಿ ಮಾಡ್ಕೊಂಡೆ ಬಂದಾಗೆಲ್ಲ ಕಾರು ಹೋಟ್ಲು ತಿನ್ನಕ್ಕೆ ನಾವು ಅಲ್ಲ ಅದು ರೋಲ್ ಕಾಲ್ ಅಲ್ಲ ಅದು ಹ ಅದು ರೋಲ್ ಕಾಲ್ ಅಲ್ಲ ಅಲ್ವೇನೋ ಧಮಕಿ ಆಗ್ತೀಯಾ ಕರ್ನಾಟಕದಲ್ಲಿ ನಾವು ನಾವು ಏನೋ ನಮ್ ಸೆಲೆಬ್ರೇಷನ್ ಮಾಡ್ಕೊಂಡು ಧಮಕಿ ಆಗ್ತೀ ನೀನ್ ಯಾವ ಹೋಗ ತಾಕತ್ತಿದ್ರೆ ಕಾನೂನು ಅಮೆಂಡ್ಮೆಂಟ್ ತಗೊಂಬಾರ ನಿಂತ್ಕೊಳ್ಳ ಎಂ ಎಲ್ ನಿಂತ್ಕೊ ಹೋಗಿ ಸಿ ಎಂ ಆಗು ಹೋಗ್ ಬದಲಾವಣೆ ನಿಂಗೆ ತಾಕತ್ತಿದ್ರೆ ಹಿಂದೂ ಹಿಂದೂ ಅಂತ ಹೇಳ್ಬಿಟ್ಟು ಲೂಟಿಕೋರ ಹಿಂದೂಗಳ ಮೈ ಟ್ಯಾಕ್ಸ್ ಹಾಕ್ತೀರಾ ಮಕ್ಕಳ ರಬ್ಬರ್ ಟ್ಯಾಕ್ಸ್ ಹಿಂದೂ ಹಿಂದೂ ಸರ್ಕಾರದಲ್ಲಿ ಪೆನ್ಸಿಲ್ ಟ್ಯಾಕ್ಸು ಅಂಡರ್ವೇರ್ ಟ್ಯಾಕ್ಸು ಬನಿನ್ ಟ್ಯಾಕ್ಸ್ ಬ್ರಾಕ್ ಟ್ಯಾಕ್ಸ್ ಬಡವರು ತಗೊಂಡ ಮೆಡಿಸನ್ಗೆ ಜಿ ಎಸ್ ಟಿ ಇದೆ ಕೇಳಲ್ಲ ನೀನು ಏ ಮುತಾಲಿಕ್ ಯಾಕೆ ಕೇಳಲ್ಲ ಲೂಟಿ ಕೋರನಾ ಯಾಕ ಕೇಳಲ್ಲ ನೀನ್ ಲೈ ಆ ನನ್ ಗೊತ್ತು ವರ್ಣ ವ್ಯವಸ್ಥೆನಲ್ಲಿ ನೀನೊಬ್ಬ ಬ್ರಾಹ್ಮಣ ಅಂತ ನಿನ್ನ ಕೈಯಲ್ಲಿ ಧಮ್ಕಿ ಹಾಕ್ಸದ್ ಯಾರು ಅಂತನೂ ಗೊತ್ತು ಏನ ಶೂದ್ರ ಮೇಲೆ ಶೂದ್ರನ ಎತ್ಕಟ್ಟಿ ಶೂದ್ರ ಕೈಲಿ ಶೂದ್ರನ ಒಡ್ಸಾಕಿ ಪರಶಾಮ ಶೂದ್ರ ಗೌರಿ ಲಂಕೇಶ್ ಶೂದ್ರ ನೀನು ಸೆಂಟ್ರಲ್ ಆಟ ಆಡಿ ಮಜಾ ತಗೊಂಡಲ್ಲ ನೀನು ಶೂದ್ರಗಳನ್ನ ಎತ್ಕಟ್ಟಿ ಶೂದ್ರಗಳ ಕೈಲಿ ಶೂದ್ರನ ಒಡಿಸಿ ಕೊಲೆಗಳನ್ನ ಮಾಡಿಸಿ ನೀನ್ ಆರಾಮಾಗಿ ಧಮ್ಕಿ ಕೊಟ್ಕೊಂಡು ಓಡಾಡ್ಕೊಂಡು ಅವ್ರ ಇವ್ರ ಹತ್ರ ವಿ ಐ ಪಿ ಲೆವೆಲಲ್ಲಿ ಜೀವನ ಮಾಡ್ಕೊಂಡು ಸರ್ಕಾರದಿಂದ ಗನ್ಮ್ಯಾನ್ ಹಾಕ್ಸ್ಕೊಂಡು ನೀನೊಬ್ಬ ಸಾಚ ನೀನ ಲೈ ಸಾಚಾನ ನೀನು ನೀನ್ ನೀನ ಯಾರೋ ನಿನ್ನ ಹೋರಾಟಗಾರ ಅಂತ ಹೇಳಿದವ ಲೈ ಯಾರ ನೀನು ಬೆಂಕಿ ಹಚ್ಚೋ ನಿನ್ನ ಇನ್ನ ಸರ್ಕಾರಗಳು ಗೂಂಡ ಆಗ್ತಾ ಇಲ್ಲಿ ಒಡೆ ಹಾಕ್ದಿರೋ ಮಡ್ಕೊಂಡಿದ್ದೀರಲ್ಲ ಏನು ಹೇಳಬೇಕು ನಿನ್ಗೆ ನೀನ್ ಯಾವನ ಲೈ ನಮ್ಮ ಆಚರಣೆಗೆ ನೀ ಕೆಳಗೆ ನೀನ್ ಯಾವನ ಲೈ ನೀನ್ ಯಾವನಾ ಯಾರೋ ನೀನು ವರ್ಣಾಶ್ರಮ ಪದ್ಧತಿಯಲ್ಲಿ ನಾವುಗಳು ಗುಲಾಮ್ರಾಗಿ ಹಿಂದುತ್ವವನ್ನು ಹೆಸರಲ್ಲಿ ಜೀವನ ಮಾಡಿದ್ರೆ ನಾನು ನಿನಗೆ ಬೇಕಾ ಹಾ ನಿನಗೆ ಬೇಕೇನಾ ಹನ್ನೊಂದು ವರ್ಷದಿಂದ ಇದು ಒಂದು ಪುಟ್ಟ ಒಂದು ಪುಟ್ಟ ಒಂದು ಮಗುವನ್ನ ಬಿಟ್ಟಿಲ್ಲ ಅವ್ನು ಯಾರ ಅವನು ಯಡಿಯೂರಪ್ಪ ಹೋಗ ಹೊಡಿಯೋ ಏ ಮುತಾಲಿಕ್ ಹೋಗ ಒಡಿಯೋ ಒಡಿಯೋ ಯಡಿಯೂರಪ್ಪನ ಸೆಕ್ಷ್ಮೆಂಟ್ ಕೇಸಿದೆ ಓಕ್ಸೋ ಕೇಸಲ್ಲಿ ಮೈನರ್ ಹೆಣ್ಮಗಳನ್ನ ಸಿಕ್ಶುಲ್ ಕೇಸ್ ಇದೆ ಹೋಗಿ ಹೊಡಿಯೋ ಯಡಿಯೂರಪ್ಪನ ಹೊಡಿ ತಾಕತ್ತಿದ್ರೆ ನಿನಗೆ ಒಂದು ಮಗುನ ಬಿಟ್ಟಿಲ್ಲ ಹೋಗಿ ಹೊಡಿ ಅವ್ನು ಸಿ ಟಿ ರವೀನಾ ಸಿ ಟಿ ರವಿನ್ ಹೊಡಿಯೋ ಒಂದು ಹೆಣ್ಮಗಳನ್ನ ಸೂಳೆ ಅಂತಾನೆ ಹೋಗಿ ಹೊಡಿಯೋ ತಾಕತ್ತಿದ್ರೆ ನಿನಗೆ ಹೊಡಿಯಲ್ಲ ಏಯ್ ಏಯ್ ಮುತಾಲೇಕ್ ಹೊಡಿಯಲು ಏ ಏ ಕ್ರಿಮಿನಲ್ ಏ ರೋಲ್ ಕಾಲ್ ಹೊಡಿಯಲ್ಲ ಏಯ್ ಹಿಂದುತ್ವನ ಹೆಸ್ರು ಗುಂಡಾ ಹಿಜ್ ಮಾಡ್ತೇವೆ ಲೈ ಪಾಳ್ಯಗಾರ ಪಾಳ್ಯಗಾರ ವಂಶ ನಮ್ದು ಮಗನೇ ಎಚ್ಚರವಾಗಿರೋ ಏನೋ ಹೋಟ್ಲಿಗೆ ನುಗ್ಗೋಡಿದ್ಯಾ ಬಾರ ನಿಂಗ್ ತಾಕಾತಿದ್ರೆ ಬೆಂಗ್ಳೂರಿಗೆ ಬಾರ ನಿಂಗೆ ತಾಕಾತಿದ್ರೆ ಬಾರ ಬೆಂಗ್ಳೂರ್ಗೆ ಬಾರ ಬಾರ ಅಲ್ ಬರ್ತೀಯ ಬರೋ ಆಚರಣೆ ಮಾಡ್ತೀವಿ ನಿನ್ನ ಗಾನ ಬಟ್ಟೆ ಬಿಚ್ಚಾಕಿ ಪೊಲೀಸರ ಕೈಲಿ ತಾಕ್ಸಿಲ್ಲ ನಾವು ಕೂಡ ಪಾಳ್ಯಗಾರ ವಂಶರಲ್ಲ ಬಾರ ಅಲ್ಲಿ ಬಾರ ಕಮಾನ್ ಕಮಾನ್ ಮುತಾಲಿಕ್ ಕಮಾನ್ ಮಗನೆ ನಿನ್ಗೆ ಎರಡ್ ಸಾವಿರದ ಗುಂಡಾ ಗೂಂಡಾಟಾಕಿ ಒಡೆ ಕಳಿಸ್ತಾ ಇದ್ರು ಸಿಂಗಿ ಆ ತಾಲೂಕ್ ಆಫೀಸ್ ಮೇಲೆ ಪಾಕಿಸ್ತಾನ ಫ್ಲಾಗ್ ಆರಿಸಿ ಬಂದು ಇವನ್ಗೆ ಆರೋಶಿಗೆ ಕೈ ಕಾಲಕ್ ಬಿದ್ದೆ ಅವ್ರ ಮನೆಯಲ್ಲಿ ಏ ಬೇಕುಫಾ ಕಾಲಕ್ಕೆ ಬಿದ್ದಿಲ್ಲ ನೀನು ನನ್ ಕಣ್ಣ ಮುಂದೆ ಬಿದ್ದಲ್ವ ನೀನು ನಾನೇ ಕರ್ಕೊಂಡ ಈಗ ಕರ್ನಾಟಕಕ್ಕೆ ಧಮಕಿ ಕೊಡ್ತೀಯ ನೀನು ನೀನ್ ಯಾವನ ಲೈ ನೀನ್ ಯಾವನ ದಮಕಿ ಕೊಡಕ್ಕೆ ನಮ್ಗೆ ಊ ಆರ್ ಯು ವರ್ಣಾಶ್ರಮದ ಬ್ರಾಹ್ಮಣ ನೀನು ಅಂದ್ರೆ ನಿನ್ನ ಪ್ರಕಾರ ಜೀತ ಪದ್ಧತಿ ಇರ್ಬೇಕಾ ನಮ್ಗೆ ನಾವೆಲ್ಲ ಅರ್ಧ ಬಟ್ಟೆ ಹಾಕೊಂಡ್ ಜೀವನ ಮಾಡ್ಬೇಕು ಒಬ್ಬರಿಗೊಬ್ರು ಶೂದ್ರಗಳು ಹೊಡೆದಾಕೊಂಡ್ ಸತ್ರೆ ನಿಮಗ್ ಮಜಾ ಮಾಡ್ಬೇಕಾ ಹೆಣ್ಮಕ್ಳು ಸ್ತನವನ್ನ ಬಿಟ್ಟು ಟ್ಯಾಕ್ಸ್ ಕಟ್ಬೇಕು ಅದ್ ಬೇಕಾ ನಿನ್ಗೆ ಅದ್ ಬೇಕ ಸ್ತನ ತೋರ್ಸೋದಕ್ಕೆ ತೆರಿಗೆ ಕಟ್ಟಿದ್ರೆ ಆ ಸಿಸ್ಟಮ್ ಬೇಕಾ ನಿನ್ಗೆ ಬೇಕೇನಾ ಬೇಕಾ ನಿನ್ಗೆ ಒಬ್ರಿಗೊಬ್ರು ಶೂದ್ರು ಇಲ್ಲಿ ಇಲ್ಲೊಂದ್ ಬುಟ್ಟಿ ಇಲ್ಲೊಂದ್ ಬುಟ್ಟಿ ಕಟ್ಕೊಂಡು ಓಡಾಡ್ಬೇಕು ಆ ಆ ವ್ಯವಸ್ಥೆ ಬೇಕಾ ನಿನ್ಗೆ ಯಾಕಂದ್ರೆ ನಿನ್ ಬ್ರಾಹ್ಮಣ ಅಲ್ವಾ ನಿನ್ನ ಮೇಲ್ ದರ್ಜೆಯಲ್ಲಿ ಇರ್ತೀಯ ನಾವೆಲ್ಲ ಕೆಳಗಡೆ ನಿನ್ನ ಹತ್ರ ಕಸ ಕೊಡ್ಸ್ಕೊಂಡಿರ್ತೀವಿ ಅದು ಬೇಕೇನೋ ನಿನ್ಗೆ ನೀನು ಯಾವ ಲೈ ನೀನ್ ಯಾವನಾ ನಮ್ಗೆ ಹೇಳಕ್ಕೆ ಹೆಂಗೆ ಕರ್ನಾಟಕದಲ್ಲಿ ನೀನು ಯಾರೋ ಸಿಎಮ್ ಅರ್ಕಾರನಾ ಏನೋ ನೀನು ನೀನು ಯಾರ ನಮ್ಗೆ ಧಮ್ಕಿ ಹಾಕಕ್ಕೆ ನೀನ್ಯಾವನ ಲೈ ನೀನ್ ಯಾವ ನೈ ದಮಿ ಮಾತಾಡೋ ನಾಳೆ ಸೆಲೆಬ್ರೇಟ್ ಮಾಡ್ತೀವಲ್ಲೈ ನಿಂಗೆ ತಾಕತ್ತಿದ್ರೆ ನುಗ್ಗೋ ನೋಡೋಣ ನಿನ್ಗೆ ಇದ್ರೆ ನುಗ್ಗೋ ನೋಡೋಣ ಬೆಂಗಳೂರು ಪೂರ್ತಿ ಸೆಲೆಬ್ರೇಟ್ ಮಾಡ್ತೀವಿ ವಿ ವಿಲ್ ಸೆಲೆಬ್ರೇಟ್ ಎಂಟೈರ್ ಬ್ಯಾಂಗ್ಳೂರ್ ನಿಂಗೆ ತಾಕತ್ತಿದ್ರೆ ನುಗ್ಗೋ ವಿಲ್ ಶೋ ವಾಟ್ ಈಸ್ ಅವರ್ ನಮ್ಮ ಸಂವಿಧಾನ ತಾಕತ್ತನ್ನ ವ್ಯವಸ್ಥೆ ತಾಕತ್ತ ತೋರಿಸ್ತೀವಿ ನಾವು ಬಾರ ನೀ ಹುಗಲೈ ಮಗನೇ ಭಿಕ್ಷೆ ಬೇಡ್ಕೊಂಡು ಜೀವನ ಮಾಡೋಣ ನೀನು ಆ ಅವ್ರ ಹತ್ರ ದಮ್ಕಿ ಹಾಕೊಂಡ್ ಜೀವನ ಮಾಡೋಣ ಪಾತ್ರೆ ಸಾಮಾನು ಮಾರೋರು ಮಕ್ಕಳನ್ನ ಬಂದು ತಲೆ ಕೆಡಿಸಿ ಆ ಇವಳು ಯಾರು ಆ ಗೌರಿ ಲಂಕೇಶ್ನ ಹೊಡೆದಾಗಕ್ಕೆ ಹುಡುಗನ್ನ ಬಿಟ್ಟವ್ ನೀನು ನಿನ್ನ ನಿನ್ನ ಪೊಲೀಸರು ಹಂಗೆ ಬಿಟ್ಟವ್ರೆ ಅಂತಂದ್ರೆ ನಿಜವಾಗ್ಲು ಪೊಲೀಸ್ ವ್ಯವಸ್ಥೆಗೆ ಒಂದು ಐ ಥಿಂಕ್ ಇಟ್ಸ್ ಅ ಶೇಮ್ ಆನ್ ಪೊಲೀಸ್ ಸಿಸ್ಟಮ್ ಯಾರು ಯಾರು ಪರಶುರಾಮ್ ಯಾರೋ ಲೇ ಯಾರು ಪರಶುರಾಮ ಗೌರಿನ ಕೊಂದಲ್ಲ ಪರಶುರಾಮ್ ಯಾರು ಇನ್ ಶಿಕ್ಷೆ ತಾನೇ ಅವನು ಇನ್ನತ್ರ ಕೆಲಸ ಮಾಡ್ತಾ ಇರ್ಲಿಲ್ವಾ ಮಾಡ್ತಾ ಇರಲಿಲ್ಲ ನೀನ್ ಅವನ ಹತ್ರ ನಿನ್ನ ಕೆಲಸ ಅವ್ನು ಯಾರ್ಗೇಳ್ತಿಯಾ ನನಗೇನು ಭಯ ಇಲ್ಲ ಹೇಳಲ್ಲೈ ಹೇಳ ಲೈ ಅವತ್ತು ಆರು ವರ್ಷಕ್ಕೆ ಎರಡ್ ಸಾವಿರದ ಹದಿಮೂರರಲ್ಲಿ ಕಾಲಕ್ಕೆ ಬಿದ್ದೆ ಗುಂಡ ಅಷ್ಟ ನನಗ್ ವಯಸ್ಸಾಗ್ಬಿಟ್ಟಿದೆ ಶುಗರ್ ಬಂದ್ಬಿಟ್ಟಿದೆ ಅಂತ ಈಗ ನೀನ್ ಇರೋರ ನೀನು ಧಮ್ಕಿ ಹಾಕ್ತೀಯ ಬಾರ ನುಗ್ಗ ಆ ರಾಜಕಾರಣಿಗಳು ಇನ್ನೂರ ಇಪ್ಪತ್ನಾಲ್ಕು ರಾಜಕಾರಣಿಗಳು ಫೈವ್ ಸ್ಟಾರ್ ಹೋಟ್ಲಲ್ಲಿ ಮಾಡ್ತಾರೆ ಹೋಗ್ ಹೊಡಿಯ ತಕತ್ತಿದ್ರ ನಿಂಗೆ ಒಡೆಯ ಲೈ ಒಡಿಯ ತಕತ್ತಿದ್ರೆ ಯಾರ್ಗ ಆಯ್ತಾ ಲೈ ಯಾವ ಗುಲಾಮ್ ಗಿರಿನಾ ಯಾರಾದ್ರೂ ದುಡ್ಡು ಇಸ್ಕೊಂಬರ್ತಿಯಾ ಇನ್ ಧಮಕಿ ಹಾಕೋಕೆ ಯಾರ ಕೊಟ್ರೂಮ್ಗೆ ಯಾರ ಯಾರಾಗ ಕೊಟ್ರ ದುಡ್ಡಿಂಗೆ ಲೇ ಗುಂಡಾ ಯಾರ ಕೊಟ್ರೂ ದುಡ್ಡಿಂಗೆ ಏಯ್ ಬಾಳೆಗಾರ ವಂಶ ನಮ್ದು ಮಗನೇ ಲಿಮಿಟ್ ಇರೋ ಲಿಮಿಟ್ ಮೀರ್ಬೇಡ ಲಿಮಿಟ್ ಏ ಏಯ್ ಗೂಂಡ ಇನ್ನೊಬ್ಬ ಕ್ರಿಮಿನಲ್ ನೂರಕ್ಕೂ ಹೆಚ್ಚು ಕೇಸ್ಗಳಿದೆ ನಿನ್ ಮೇಲೆ ಯಾರ್ಗನ ಭಿಕ್ಷೆ ಬೇಡ್ಕೊಂಡು ಅಲ್ಲಿ ವಕಾಲತ್ ಹಾಕೊಂಡು ಅವ್ರ ಇವರಿಗೆ ಸಾಕ್ಷಿ ಹೇಳೋರಿಗೆ ಧಮಕಿ ಹಾಕ್ಸ್ಕೊಂಡು ಕೇಸ್ಗಳನ್ನ ವಜಾ ಮಾಡ್ಕೊಂಡು ಓ ನನ್ನ ಎಲ್ಲಾ ಕೇಸು ವಜಾ ಆಯ್ತು ಧಮಕಿ ಹಾಕರೆ ವಜಾ ಹಾಕ್ದ್ರೆ ಇರ್ತದ ನಿನ್ಗೆ ಆಗಲ್ವೇನಾ ನನ್ನಂತ ಒಂದು ಸಿಎಂ ಆದ್ರೆ ಸಿಗುದು ತೋರಣ ಕಟ್ಟುಬಿಡ್ತೀನಿ ಕಾನೂನು ರೀತಿ ಆಗಬೇಕು ಆಗ್ತೀನಿ ದ ಡೇ ಬಿಕಮ್ ಸಿ ಎಂ ಪ್ರೇ ಟು ಗಾಡ್ ಐ ಡೋಂಟ್ ಬಿಕಮ್ ಸಿಎಂ ದೇಶನ್ ಏನ್ ಮಾಡಬೇಕು ಅಂತಿದೀರ ನೀವೆಲ್ಲ ಸೇರ್ಕೊಂಡು ಆ ಗುಜರಾತಿ ಮಾರವಾಡಿಗಳಿಗೆ ಮೊನ್ನೆ ಅವನು ಅವನು ಹೋಮ್ ಮಿನಿಸ್ಟ್ರಿ ಹೇಳ್ದ ಅಂಬೇಡ್ಕರ್ ಅವಮಾನ ಮಾಡ್ದ ಹೋಗ್ ಹೊಡಿಯೋ ಏ ಮುತಾಲಿಕ್ ಹೋಗ್ ಹೊಡಿಯೋ ಒಡೆಯೋ ಅವನಿಗೆ ಹೋಮ್ ಮಿನಿಸ್ಟ್ರಿಗೆ ತಾಕತ್ ಇದೆಯಾ ನಿನ್ಗೆ ಹೊಡಿಯೋಕೆ ಇದೆಯನ್ನ ಲೈ ಮಗನೇ ನಿನ್ನ ವಯಸ್ಸೆಷ್ಟು ನೀನ್ ಮಾತಾಡೋ ಮಾತೆಷ್ಟೋ ಎಷ್ಟು ನೃತ್ಯ ನುಗ್ತಿಯಾ ಹಂಗಾರೆ ಏನ್ ಪೊಲೀಸ್ ವ್ಯವಸ್ಥೆ ಸತ್ತೋಗ್ಬಿಡಿದ್ಯಾ ಏ ನಿನ್ ಗೂಂಡರಾಜ್ನ ಇದು ಇದು ಯಾರ ಅಪ್ಪಂದ ವ್ಯವಸ್ಥೆ ಇದ್ ಏನ್ ನಿಮ್ಗೆ ಬರ್ಕೊಟ್ಟಿದೀವಾ ಮಗನೇ ಏ ಸಂವಿಧಾನಕ್ಕೆ ಮರ್ಯಾದೆ ಕೊಡು ನಿನ್ನ ವಯಸ್ಸಿಗೆ ನಾವು ಮರ್ಯಾದೆ ಕೊಡ್ತೀವಿ ನೀನ್ಗ ಇನ್ನ ವಯಸ್ಸಿಲ್ಲ ಗೂಂಡಾಗಳ್ತಾರ ನುಗ್ಗಿ ಮಾಡಕ್ಕೆ ಯಾರೋ ಒಂದು ಪುಡಾರಿ ಗ್ಯಾಂಗ್ ಅನ್ನ ಕಟ್ಕೊಂಡು ನೀನು ಏನೈ ಸರ್ಕಾರದಿಂದ ಗನ್ಮೆನ್ ತಗೊಂಡು ಆ ಮಗನೇ ಅವ್ರ ಇವ್ರ ಹತ್ರ ಭಿಕ್ಷೆ ಎತ್ಕೊಂಡು ಜೀವನ ಮಾಡೋ ಬೋಳಿ ಮಗನೇ ಎಚ್ಚರವಾಗಿರೋ ಏಯ್ ನೀನ್ ನುಗ್ಗೋದಲ್ಲ ಪೊಲೀಸನ ಗುಸ್ತೀನಿ ಆಮೇಲೆ ಯಾರ್ಗ ನೀನು ಸೆಲೆಬ್ರೇಟ್ ಮಾಡೋರ್ಗೆ ಮಗನೇ ಬಾರ ನೀನು ಬಾರ ಲೈ ಬಾರ ಎಮ್ ಜಿ ರೋಡ್ಗೆ ಸೆಲೆಬ್ರೇಟ್ ಮಾಡ್ತೀವಿ ಬೆಂಗಳೂರಿನ ಗಲ್ಲಿ ಗಲ್ಲಿ ಸೆಲೆಬ್ರೇಟ್ ಮಾಡ್ತೀವಿ ಬಾರ ಹೇಳ ನೀನ್ ಹುಡುಗರ್ಗೆ ತಾಕತ್ತ ನಿಲ್ಸಾಗ ಲೈ ನುಗ್ಗರ ನೀವು ನಿಮ್ಮ ಗನ ಚಡ್ಡಿ ಬಿಚ್ಚಿ ಒಡ್ಸಿಲ್ಲ ನಾನು ಪೊಲೀಸರ ಕೈಲಿ ನಾನು ಕೂಡ ಪಾಳ್ಯಗಾರ್ನು ಮುಂಜಾ ಬರ ಥ್ಯಾಂಕ್ ಯು